ಇದು ಹೆಣ್ಣು ಹೂವು ಇದು ನೋಡಿ, ಈ ಥರ ಕಂಟು ಬರುತ್ತೆ, ಇದು ಸ್ಟೆಪ್ ಇದು ಬರುತ್ತೆ.
ಹಾಂ ಹಾಂ
ಗಂಡು ಹೂವು ಆದರೆ ನೋಡಿ ಈ ಥರ ಚೂಪ್ ಬರುತ್ತೆ.
ಓಕೆ, ಚೂಪ್.
ಈ ಚಿಟ್ಟೆ ಬಂದು ಹಂಗೇ ಹಾರ್ಕೊಂಡು ಬಂದು ಇದ್ಮೇಲೆ ಕುತ್ಕೊಳ್ಳುತ್ತೆ. ಕುತ್ಕೊಬಿಟ್ಟು ಇಲ್ಲಿ ಏನಂತಂದರೆ.
ಈಗ ಹತ್ತಿ ಹಿಂಡಿ, ಬೇವಿನ ಹಿಂಡಿ, ಹತ್ತು ಇಪ್ಪತ್ತಾರು ಎಸ್ ಒ ಪಿ ಒಂದು ಮೂರು ನಾಲ್ಕು ಐಟಮ್ ಮಿಕ್ಸ್ ಮಾಡಿ ಹಾಕಿದ್ವಿ.
ಹ್ಞೂ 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 ಓಕೆ.
ಮಳೆ ಬಿತ್ತು ಅಂದರೆ ಔಷಧಿ ಹೊಡಿಲೇಬೇಕು.
ರೇಷ್ಮೆ ಬಿಟ್ಟು ಈಗ ದಾಳಿಂಬೆಗೆ ಬರೋದಕ್ಕೆ ಕಾರಣ?
ನಾವು ಈಗ ಆ ಕಡೆ ದ್ರಾಕ್ಷಿ ಇದೆ, ಈ ಕಡೆ ದಾಳಿಂಬೆ ಹಾಕಿದ್ದಾರೆ, ಈ ಕಡೆ ರೋಜಾ ಇದೆ.
ಹಾಂ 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 ಹಾಂ
ಈಗ ನಾವು ಇಲ್ಲಿ ರೇಷ್ಮೆ ಬೆಳೆಯೋಕ್ಕಾಗಲ್ಲ, ಅತಿ ಸೂಕ್ಷ್ಮ ಅದು.
ಹೌದು. ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ ಹಾಗೂ S F P O farmer ಚಾನಲ್ನ ಎಲ್ಲ ವೀಕ್ಷಕರೇ, ಇವತ್ತು ನಾವು ಚನ್ನರಾಯಪಟ್ಟಣ ಗ್ರಾಮದಲ್ಲಿದ್ದೀವಿ. ಒಂದು ದಾಳಿಂಬೆ ತೋಟಕ್ಕೆ ಬಂದಿದ್ದೀವಿ. ದಾಳಿಂಬೆ ಬೆಳೆಯ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಕೆ ಬಂದಿದ್ದೀವಿ. ಸೊ ಇಲ್ಲಿ ಒಬ್ಬ ರೈತರು ದಾಳಿಂಬೆ ತೋಟವನ್ನು ಹಾಕಿದ್ದಾರೆ. ಬಹಳಷ್ಟು ಮಾದರಿ ರೀತಿಯಲ್ಲಿ ಈ ದಾಳಿಂಬೆಯನ್ನು ಬೆಳೀತಾ ಇದ್ದಾರೆ. ದಾಳಿಂಬೆ ಬೆಳೆಯಲ್ಲಿ ಯಾವ್ಯಾವ ರೀತಿಯಾದಂಥ ಕ್ರಮಗಳನ್ನು ಅನು ಅನುಸರಿಸಬೇಕು, ವೈಜ್ಞಾನಿಕವಾಗಿ ಯಾವ ರೀತಿಯಾದಂಥ ಒಂದು ಕ್ರಮಗಳನ್ನು ಇವರು ಅನುಸರಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಮ್ಮ ರೈತರನ್ನೇ ಮಾತಾಡಿಸಿ ಅವರಿಂದ ಸಮಗ್ರವಾದಂಥ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಕೂಡಿ ಬಾಳಿದರೆ ಸ್ವರ್ಗ ಸುಖ, ಒಗ್ಗಟ್ಟಿನಲ್ಲಿ ಬಲವಿದೆ, ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ ಅನ್ನೋ ಮಾತಿನಂತೆ ಈ ಒಂದು ಕುಟುಂಬ ಬಹಳಷ್ಟು ಒಗ್ಗಟ್ಟಿನಿಂದ ಎಲ್ಲ ಕೃಷಿಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಜಕ್ಕೂ ತುಂಬ ಸಂತೋಷ ಆಗ್ತದೆ. ತುಂಬು ಸಂಸಾರ ಅಂದ್ರೇನೆ ಹಂಗೆ. ಸೊ ಈಗ ಅಣ್ಣವ್ರನ್ನ ಮಾತಾಡಿಸ್ತೀನಿ. ಅಣ್ಣ ನಮಸ್ತೆ ಅಣ್ಣ.
ನಮಸ್ಕಾರ, ಚನ್ನಪಟ್ಟಣ ಸೊನ್ನೇಗೌಡ ಅಂತ ಹೇಳಿ.
ಅಣ್ಣ ತಮ್ಮ ಹೆಸರು? ಸೊಣ್ಣೇಗೌಡ. ಸೊಣ್ಣೇಗೌಡ ಅಣ್ಣವ್ರು ಇದ್ದಾರೆ. ಅಣ್ಣ, ನಿಮ್ಮ ದಾಳಿಂಬೆ ಬೆಳೆಯನ್ನ ನಾವು ನೋಡಿದ್ರಿ, ತುಂಬ ಖುಷಿ ಆಗ್ತದೆ. ಇದು ಎಷ್ಟು ವರ್ಷದ್ದು ಗಿಡ ಅಣ್ಣ?
ಇದು ಹದಿನೈದರಿಂದ ಹದಿನಾರು ತಿಂಗಳಾಗಿದೆ ಅಷ್ಟೇ.
ಒಂದೂವರೆ ವರ್ಷ.
ಹ್ಞೂ, ಒಂದೂವರೆ ವರ್ಷ.
ಒಂದೂವರೆ ವರ್ಷದ ಬೆಳೆ. ಇದು ಎಷ್ಟನೇ ಕ್ರಾಪು?
ಫಸ್ಟ್ನೇ ಕ್ರಾಪ್.
ಫಸ್ಟ್ನೇ ಕ್ರಾಪು. ಅಣ್ಣ, ಈಗ ಏನೇನು ಸ್ಟಾರ್ಟಿಂಗಿಂದ ನೀವು ಏನೇನು ಹಂತಗಳನ್ನು ಏನು ಯಾವ್ಯಾವ ಕ್ರಮಗಳನ್ನ ಅನುಸರಿಸಿರಿ? ಸ್ಟಾರ್ಟಿಂಗ್ ಒಂದು ಏನು ಗಿಡ ಬೆಳೆದಾಗ್ನಿಂದ ಸ್ಟಾರ್ಟ್ ನೀವು ನಾಟಿ ಮಾಡ್ತೀರಲ್ಲ, ನಾಟಿ ಮಾಡ್ದಾಗ್ನಿಂದ ಏನೇನು ಕ್ರಮನ ಅನುಸರಿಸಿರಿ?
ನಾವು ಗ್ರೇಡಿಲ್ಲ ಅಂತ ಹೇಳ್ತೀವಿ ತಳಿ.
ಹಾಂ,
ನಾವು ಐವತ್ತ ಎರಡು ರೂಪಾಯಿ ಐವತ್ತ ಐದು ರೂಪಾಯಿ ಏನೋ ಬಿತ್ತು ಸಸಿ, ಒಂದು ಸಸಿ.
ಒಂದು ಸಸಿ ಐವತ್ತೆರಡು ರೂಪಾಯಿ ಬಿತ್ತು.
ಹ್ಞೂ, ತಂದು ನಾಟಿ ಮಾಡಬೇಕಾದ್ರೆ ಎಲ್ಲ ಟ್ರಿಂಚಿಂಗ್ ಮಾಡಿ ಹನ್ನೊಂದು ಹನ್ನೆರಡು ಅಡಿಗೆ ತೊರೆ ಮಾಡಿ ಎಲ್ಲ ಕುಚ ಎಲ್ಲ ಎತ್ತಿ ನಾಟಿ ಮಾಡಿದ ಮೇಲೆ ಟಿಮೇಟೊ ಹಾಕಿ ನಾಟಿ ಮಾಡಿದ್ವಿ.
ಹ್ಞೂ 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 ಹ್ಞೂ
ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಹಾಕ್ಕೊಂಡು ತಿರ್ಗಿ ಆಮೇಲೆ ಆವಾಗಾಗ ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಕುಡಿ ಆಲ್ಟ್ ಮಾಡ್ಕೊಂಡು ಕಟಿಂಗ್ ಹಾಕಿಸ್ಕೊಂಡು ಮೂರು ತಿಂಗ್ಳಿಗೆ ಒಂದು ಕಟಾವು ಇರುತ್ತೆ ಇದು ಕಟಿಂಗು ಕಟಿಂಗು ಅದು ಗಿಡ ಸ್ಟ್ರೆಂತ್ ಬರ್ತಾ ಇರಬೇಕು.
ಹ್ಞೂ ಹಾಂ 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 ಕಟಿಂಗ್ ಇರುತ್ತೆ. ಹ್ಞೂ ಸ್ಟ್ರೆಂತ್ ಬರೋದಕ್ಕೆ. ಹ್ಞೂ
ಹಂಗಾದ್ಮೇಲೆ ನಾವು ವರ್ಷದ ಮೇಲೆ ಎರಡು ತಿಂಗಳು ಮೂರು ತಿಂಗಳಾದಮೇಲೆ ತಿರ್ಗಿ ಕ್ರಾಪ್ ಕಟಿಂಗ್ ಹಾಕಿದ್ವಿ.
ಹ್ಞೂ ಹಾಂ ಬ್ರೋಟಿಂಗ್ ಮಾಡ್ತೀವಿ.
ಫ್ರೂಟಿಂಗ್ ಫ್ರೂಟಿಂಗ್ ಕಟಿಂಗ್ ಹಾಕ್ಕೊಂಡು ರೆಸ್ಟ್ ಬಿಟ್ಕೊಂಡು ಒಂದು ತಿಂಗಳು ರೆಸ್ಟ್ ಬಿಡಬೇಕು.
ಹ್ಞೂ ಹ್ಞೂ ಓಕೆ.
ಆಮೇಲೆ ನೀರು ಫುಲ್ ನೀರು ಡ್ರೈ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೇಳಿದ್ರು ಹಿಂಗೆ ಡಾಕ್ಟ್ರುಗಳೆಲ್ಲ ಕೆಲವರೆಲ್ಲ ಹೇಳೋದು ನಾವು ಮಾಡೋದು ಈಗ ಹೊಸ್ದಲ್ಲ, ಈಗ ನಮಗೂ ಫಸ್ಟ್ ಇದು.
ಓಕೆ ಓಕೆ ವಿಜ್ಞಾನಿಗಳು ಹೇಳಿದರು, ಸೈಂಟಿಸ್ಟ್ಗಳು. ಹಾಂ ಹಾಂ ಓಕೆ.
ಹಾಗಾಗಿ ಕಟಿಂಗ್ ಹಾಕಿ ಈಗ ಮೂರು ಮೂರು ತಿಂಗಳಾಗಿದೆ.
ಮೂರು ತಿಂಗಳಾಗಿದೆ.
ಕ್ರಾಪ್ ಕಟಿಂಗ್ ಹಾಕಿ ಇನ್ನೂ ಮೂರು ತಿಂಗಳು ಇರಬೇಕಿದು.
ಓಕೆ, ಇನ್ನು ಮೂರು ತಿಂಗಳಾದ್ಮೇಲೆ
ಔಷಧಿಗಳು ಮಧ್ಯ ವಾರಕ್ಕೊಂದ್ಸರಿ ಹೋಗ್ತಿರ್ಬೇಕು. ಟ್ರಿಪ್ಸ್ಗೆ ಬೇರೆ, ಕಾಯಿ ಸೆಟ್ಟಿಂಗ್ಗೆ ಬೇರೆ, ಹಿಂಗೆ ಹೇಳ್ತಿರ್ತಾರೆ ಡಾಕ್ಟ್ರು.
ಹ್ಞೂ ಅಣ್ಣ, ಏನೇನು ಏನೇನು ಔಷಧಿ ಹೊಡೆಸಿ ಹೊಡೆದಿದ್ದೀರಿ ಇದುವರೆಗೂ?
ಇಲ್ಲ, ಅವೆಲ್ಲ ಡಾಕ್ಟ್ರುಗಳು ಬರ್ಕೊಡ್ತಿರ್ತಾರೆ, ನಾವು ತಗೊಂಬರ್ತಾ ಇರ್ತೀವಿ.
ಹಾಂ, ಸೊ ಅವರ ಒಂದು ರೆಕಮೆಂಡೇಶನ್ ಮೇಲೆ ನೀವು ಯಾರಾದರೂ ಡಾಕ್ಟ್ರುಗಳು ಬಂದು ನಿಮಗೆ ನೋಡಿಕೊಂಡು ಇದೆಲ್ಲ ಫಾಲೋಅಪ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ?
ಹೌದು ಹೌದು. ಹ್ಞೂ, ಇಲ್ಲ, ನಮ್ಮ ಅಳಿಯ ಅವರು ಬೆಳೆದಿದ್ದಾರೆ, ಅವರು ಹೇಳ್ತಿರ್ತಾರೆ.
ಹ್ಞೂ
ತಿರುಗಿ ಇಲ್ಲಿ ಪಾಪನಹಳ್ಳಿ ಅವರು ಅಂತ ಹೇಳಿ ಔಷಧಿ ಅಂಗಡಿಯವರು ಇದ್ದಾರೆ
ಒಂದು ಸೈಡ್
ಹಾಂ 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 ಹಾಂ
ವಿಜಯಪುರದಲ್ಲಿ. ಅವರು ನಾವು ಈ ಥರ ಈ ಥರ ರೋಗ ಐತೆ ಅಂದರೆ ಅವರು ಅದಕ್ಕೆ ತಕ್ಕದ ಔಷಧಿ ಕೊಡ್ತಾರೆ, ತಂದು ಹೊಡಿತೀವಿ ನಾವು.
ಸರಿ. ಏನಣ್ಣ, ಈಗ ಬೆಳೆ ಫಸ್ಟ್ನೇ ಬೆಳೆ ನೀವು ಬೆಳೀತಾ ಇದ್ದೀರಿ, ಯಾವ ರೀತಿ ಅನ್ನಿಸ್ತಾ ಇದೆ ನಿಮಗೆ?
ಇನ್ನು ನೋಡ್ತಿದ್ದೀವಿ ಸರ್, ನಮಗೂ ಇನ್ನು ಬೆಳೆ ಕೆಲವ್ರದ್ದೆಲ್ಲ ತುಂಬ ಜೋರಾಗಿ ಕಚ್ಚಿದೆ ಪಿಂದೆ, ನಮ್ಮದ್ರೆಲ್ಲ ಕಡಿಮೆ ಇದೆ, ಬೆಳೆ ಯಾರಕ್ಕಿದೆ ಅಂತ ನಾವು ಅಂದ್ಕೊಂಡು ಮಾಡ್ತಾ ಇದ್ದೀವಿ.
ಹಾಂ, ಕಡಿಮೆ ಇದೆ. ಹಾಂ ಹಾಂ ಅಣ್ಣ,
ಇದರಲ್ಲಿನ ಆದಾಯ ಇನ್ನೂ ಏನು ಕಂಡಿಲ್ಲ ನಾವು.
ಓಕೆ, ಇದೇ ಮೊದಲನೇ ಬೆಳೆ ಆಗಿರೋದ್ರಿಂದ ಫಸಲು ಯಾವ ರೀತಿ ಬರುತ್ತೋ ಅದ್ರ ಮೇಲೆ ಆದಾಯ ಬರುತ್ತೆ.
ಹ್ಞೂ, ಮೊದಲನೇ ಬೆಳೆ ಅಲ್ಲ.
ಅಣ್ಣ, ಈಗ ಕೆಲವರು ಹೇಳ್ತಾರೆ, ನಮಗೂ ಗೊತ್ತಿಲ್ಲ, ಅದು ನೀವೇ ಹೇಳಬೇಕು.
ಹ್ಞೂ,
ಹೂವಲ್ಲಿ ಹೂವು ತುಂಬ ಹೂವು, ಗಿಡ ತುಂಬ ಹೂವು ಬಿಟ್ಟಿರ್ತದೆ.
ಹೌದು.
ಗಿಡ ತುಂಬ ಹೂವು ಬಿಟ್ಟಾಗ ಎಲ್ಲ ಹೂವನ್ನು ಕಾಯಿ ಆಗೋದಿಲ್ಲ.
ಇಲ್ಲ, ಆಗಲ್ಲ ನೋಡಿ. ಇದು ಈ ಥರ, ಇದು ಇದು ಗಂಡು ಹೂವು ಇದೆ,
ಹಾಂ, ಗಂಡು ಹೂವು.
ಇದು ಗಂಡು ಹೂವು ಈ ಥರ ತೆಳ್ಳಗೆ ಬರುತ್ತೆ ಇದು.
ಹಾಂ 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 ಹಾಂ, ಅದು ಗಂಡು ಹೂವು.
ಇದು ಇದು ಗಂಡು ಹೂವು, ಹೆಣ್ಣು ಹೆಣ್ಣು ತೋರಿಸ್ತೀವಿ ತೋರಿಸ್ತೀವಿ.
ಹೆಣ್ಣು ಹೂವು ಅಂತ ತೋರಿಸ್ತೀರಾ ಅದೇ ಥರ?
ಇದು ಹೆಣ್ಣು ಹೂವು ಇದು ನೋಡಿ, ಈ ಥರ ಕಂಟು ಬರುತ್ತೆ.
ಹಾಂ ಹಾಂ,
ಇದು ಸ್ಟೆಪ್ ಇದು ಬರುತ್ತೆ. ಗಂಡು ಹೂವು ಆದರೆ ನೋಡಿ ಈ ಥರ ಚೂಪ್ ಬರುತ್ತೆ.
ಓಕೆ, ಚೂಪ್ ಬರುತ್ತೆ.
ಹ್ಞೂ, ಅಂದರೆ ಒಂದು ಒಂದು
ಅಣ್ಣ, ಇದು ಕಾಯಿ ಕಟ್ಟುವಂಥದ್ದು ಹೆಣ್ಣು ಹೂವನ ಗಂಡು ಹೂವನ?
ನಾವು ಕಟಿಂಗ್ ಹಾಕ್ತೀವಲ್ಲ, ಆಗ ಏನು ಮಾಡ್ತೀವಿ, ಎತ್ನಾಲ್ ಹೊಡಿತೀವಿ.
ಹಾಂ
ಎಲೆಲ್ಲ ಕಂಪ್ಲೀಟ್ ಎಲ್ಲ ಉದುರು ಬಿಡುತ್ತೆ.
ಹಾಂ
ಹಾಕ್ತಿರಿ ಮಗುರು ಬಂದು ಅವಾಗೆಲ್ಲ ಹೂವು ಬರುತ್ತೆ.
ಹಾಂ.
ಅದರಲ್ಲಿ ಏನಾದರೂ ಗಂಡು ಹೂವು ಜಾಸ್ತಿ ಬಂತು ಅಂದರೆ ಎಲ್ಲ ಉದುರು ಬಿಡುತ್ತೆ. ತಿರುಗಿ ನೆಕ್ಸ್ಟ್ ಟೈಮ್ ಎಲ್ಲ ಹೆಣ್ಣು ಹೂವನೇ ಬರುತ್ತೆ.
ಈಗ ಗಂಡು ಹೂವು ಬಂದರೆ ಉದುರೋಗ್ತದೆ, ಹೆಣ್ಣು ಹೂವು ಬಂದಾಗ ಮಾತ್ರ ಅದು ಕಾಯಿ ಕಟ್ಟುತ್ತೆ.
ಹ್ಞೂ, ಹಾಂ, ಕಚ್ಕೊಳತ್ತೆ.
ಓಕೆ.
ಸೆಟ್ಟಿಂಗ್ಗೆ ಅದೇನೋ ಔಷಧಿ ಕೊಡ್ತಾರೆ, ಫ್ಲವರ್ ಸ್ಟೇಜಲ್ಲೇ ಹೊಡಿಬೇಕದು.
ಹಾಂ ಹಾಂ ಹಾಂ. ಓಕೆ, ಹೆಣ್ಣು ಹೂವು ಜಾಸ್ತಿ ಬರೋದಕ್ಕೆ ಏನು ಮಾಡಬೇಕು?
ಅದೇ ಟಾನಿಕ್ ಇದು ಕೊಡ್ತಾರೆ, ಔಷಧಿ ಕೊಡ್ತಾರೆ.
ಹೆಣ್ಣು ಹೂವು ಬರೋದಕ್ಕೇನೆ ಔಷಧಿ ಕೊಡ್ತಾರೆ.
ಹಾಂ, ಔಷಧಿ ಕೊಡ್ತಾರೆ.
ಹಾಂ ಹಾಂ
ಆದರೆ ಅದು ಗಿಡದಲ್ಲೇ ಬರಬೇಕು, ನ್ಯಾಚುರಲ್ಲ ಬಂದಾಗೆ ಅದು.
ಹಾಂ ಹಾಂ.
ನಾವು ಔಷಧಿ ಹೊಡೆದಿಲ್ಲ ಅಂತ.
ನಾವು ಔಷಧಿ ಕೆಮಿಕಲ್ ಮೇಲೇ ಎಲ್ಲ ಮಾಡ್ತೀವಿ ಅಂದರೆ ಆಗಲ್ಲ.
ಈಗ ಈ ಕಾಯಿ ಏನು ಕಚ್ಚಿದೆ ಅದೆಲ್ಲನೂ ಹೆಣ್ಣು ಹೂವದೇ.
ಹಾಂ ಹಾಂ
ಪಾಲಿನೇಷನ್ ಅಂತಂದರೆ ಈಗ ಒಂದು ದುಂಬಿ ಬರುತ್ತೆ ಅಥವಾ ಒಂದು ಚಿಟ್ಟೆ ಬರುತ್ತೆ, ಅದು ಇಲ್ಲಿ ಕೂತ್ಕೊಳ್ಳುತ್ತೆ, ಅಲ್ಲಿ ಕೂತ್ಕೊಳ್ಳುತ್ತೆ, ಅಲ್ಲಿ ಕೂತ್ಕೊಳ್ಳುತ್ತೆ. ಅದರಿಂದ ಏನು ಉಪಯುಕ್ತ ಅಂತಂತಂದರೆ ಈ ನಮ್ಮ ಬೀಸು ಮತ್ತು ಈ ಯಾವ್ದು ನಮ್ಮ ಚಿಟ್ಟೆಗಳಿಂದ, ಇದು ಚಿಟ್ಟೆ ಅಂದ್ಕೊಳ್ಳಿ ಬಂದ್ಬಿಟ್ಟು, ಈ ಚಿಟ್ಟೆ ಬಂದು ಹಂಗೇ ಹಾರ್ಕೊಂಡು ಬಂದು ಇದ್ಮೇಲೆ ಕೂತ್ಕೊಳ್ಳುತ್ತೆ.
ಹ್ಞೂ
ಕುತ್ಕೊಬಿಟ್ಟು ಇಲ್ಲಿ ಏನಂತಂದರೆ ಇಲ್ಲಿ ಈ ರೀತಿ ಬಂದ್ಬಿಟ್ಟು ಅದು ಮೇಲೆ ಕುತ್ಕೊಂಡು ಏನಂತಂದರೆ ಇಲ್ಲಿ ಜೇನು ಇರುತ್ತೆ ಬಂದ್ಬಿಟ್ಟು. ಈ ಜೇನು ಇರುವಾಗ ಏನಾಗಂತಂದರೆ ಅದು ಗೊತ್ತಿಲ್ಲ ಬಂದ್ಬಿಟ್ಟು ಇಲ್ಲಿ ಒಂದು ಒಂದು ಪಾಲಿನೇಷನ್ ಪ್ರೊಸೆಸ್ ನಡೀತಾ ಅಂತೇಳಿ ಅದೇನು ಮಾಡುತ್ತೆ ಅಂತಂದ್ರೆ ಹಂಗೆ ಬಂದ್ಬಿಟ್ಟು ಇಲ್ಲಿ ನಾವು ಈ ರೀತಿ ಬಂದ್ಬಿಟ್ಟು ಆ ಚಿಟ್ಟೆ ಥರ ಬಂದ್ಬಿಟ್ಟು ಫುಲ್ ಇಲ್ಲಿ ರೌಂಡ್ ಹಾಕ್ಕೋಬೇಕು. ಇಲ್ಲಿ ರೌಂಡ್ ಹಾಕಿದ್ಮೇಲೆ ಇದು ಚಿಟ್ಟೆ ಅಂತೇಳಿ ಈ ಚಿಟ್ಟೆ ಏನು ಮಾಡುತ್ತೆ ಅಂತಂದರೆ ಇದು ಗಂಡು ಹೂವು ಅಂದ ಹಂಗೆ ಹೆಣ್ಣು ಹೂವು ಹಾರುತ್ತೆ.
ಹೆಣ್ಣು ಹೂವು ಹಾರಿ ಹಂಗೆ ಇಲ್ಲಿ ಸೆಂಟ್ರ್ ಹೋಗಿ ಕುತ್ಕೊಳ್ಳುತ್ತೆ ಬಂದ್ಬಿಟ್ಟು. ನಾವು ಮನುಷ್ಯರು ಯಾವ ರೀತಿ ಬಂದ್ಬಿಟ್ಟು ಕ್ರಿಯೆ ಮಾಡ್ತೀವೋ ಅದೇ ರೀತಿ ಬಂದ್ಬಿಟ್ಟು ಕ್ರಿಯೆ ಆಗುತ್ತೆ ಬಂದ್ಬಿಟ್ಟು. ಕ್ರಿಯೆ ಆದಂತೇಳಿದ್ರೆ ಇಲ್ಲಿ ಏನು ಒಂದು ಚಿಟ್ಟೆ ಕೂತಿತ್ತಲ್ಲ, ಅಲ್ಲಿ ಕುತ್ಕೊಂಡಾಗ ಏನಂತಂದ್ರೆ ಇಲ್ಲಿ ಮೇಲೆ ಕುತ್ಕೊಂಡ ತಕ್ಷಣ ಏನಾಗುತ್ತಂದ್ರೆ ಪಾಲಿನೇಷನು ಆಯಿತು ಅಂತ ಅರ್ಥ.
ಹೌದು.
ಇಷ್ಟೇ. This is called as a manual pollination ಅಂತೇಳಿ.
ಆ ಟೈಮಲ್ಲಿ ನಾವು ಈ ಫ್ಲವರ್ ಬರೋ ಟೈಮಲ್ಲಿ ಏನು ಮಾಡ್ತೀವಿ, ಈ ಜೇನುಹುಳ ಬರುತ್ತೆ, ಅದು ಪಾಲಿನೇಷನ್ ಇದು ಮಾಡೋದಕ್ಕೆ.
ಹಾಂ, ಹ್ಞೂ
ಆವಾಗ ನಾವು ಕೆಮಿಕಲ್ ಕಡಿಮೆ ಮಾಡ್ತೀವಿ.
ಕೆಮಿಕಲ್ ಕಡಿಮೆ ಮಾಡ್ತಾರೆ. ವೆರಿ ಗುಡ್ ಸರ್, ಓಕೆ.
ಹಾಂ, ಆವಾಗ ಸ್ಮೆಲ್ ಇರೋಂಥ ಔಷಧಿ ಹೊಡೆದ್ರು ಕೂಡ ಜೇನುಹುಳ ಬರಲ್ಲ.
ಕಾರಣ? ಹಾಂ,
ಅದೊಂದು ಇದಕ್ಕೋಸ್ಕರವಾಗಿ ನಾವು ಏನು ಮಾಡ್ತೀವಿ, ಕೆಮಿಕಲ್ ಕಡಿಮೆ ಮಾಡಿ ಪಾಲಿನೇಷನ್ ಮುಗಿಯೋ ಗಂಟ ಔಷಧಿ ಕೀಟನಾಶಕ ಬರ್ತದಲ್ಲ ಅದು ನೋಡಿಲ್ಲ, ಅವು ಮಾಮೂಲಿ ಔಷಧಿಗಳು ಹೊಡ್ಕೊಂತೀವಿ ರೋಗ ಬರೋಂಥವು.
ಓಕೆ.
ಆಗ ಭಾರಿ ಕೆಲಸ ಮಾಡೋಂಥ ಔಷಧಿಗಳು ಹೊಡೆದ್ರೆ ಹಾಂ ಜೇನುಹುಳ ಸತ್ತು ಬಿಡುತ್ತೆ.
ಘಾಟು ಘಾಟು ಮನುಷ್ಯರಿಗೆ ಘಾಟು ಹೊಡೆದ್ರೆ ಆ ಸಣ್ಣ ಒಂದು ಜೇನುಹುಳ ಅದ ಸ ಒಂದು ವಾಸನೆಗೆ ಮೂರ್ಛೆಯಾಗಿ ಕೆಳ ಬಿದ್ದೋಗ್ಬಿಡ್ತಾವೆ ಅಂದ್ಬಿಟ್ಟು.
ಅವು ಪಾಲಿನೇಷನ್ ಟೈಮಲ್ಲಿ ಜೇನುಹುಳ ಇದ್ರೇ ನಮಗೆ ಪಿಂಜೆ ಸೆಟ್ಟಿಂಗ್ ಚೆನ್ನಾಗುತ್ತೆ.
ಎಕ್ಸಾಕ್ಟ್ಲಿ. ಈಗ ಪಾಲಿನೇಷನ್ ಆಗಿಲ್ಲ ಅಂತ ತಿಳ್ಕೊಳ್ಳಿ, ಈ ಹೂವು ಯಾವ ಗಂಡು ಹೂವು ಆಗಲಿ ಬಿದ್ದೋಗ್ಬಿಡುತ್ತೆ, ಆಮೇಲೆ ಹೆಣ್ಣು ಆಗಲಿ ಅದು ಬಿದ್ದೋಗ್ಬಿಡುತ್ತೆ.
ಗಂಡು ಆಗಲಿ ಹೆಣ್ಣು ಆಗಲಿ.
ಅದು ಪಾಲಿನೇಷನ್ ಆಗಿಲ್ಲ ಅಂತಂದರೆ ಆ ಜಾಗದಲ್ಲಿ ಕಾಯಿ ಬರಲ್ಲ.
ಹೌದು ಹೌದು.
ಇದು ಮುಖ್ಯವಾಗಿ ವೀಕ್ಷಕರು ತಿಳ್ಕೊಬೇಕು ವಿಚಾರ ಏನಂತಂದರೆ, ಒಂದು ಹೂವದಲ್ಲಿ ಬಂದ್ಬಿಟ್ಟು ಪಾಲಿನೇಷನ್ ಆಗಿಲ್ಲ ಅಂತ ತಿಳ್ಕೊಳ್ಳಿ ಬಂದ್ಬಿಟ್ಟು, ಪಾಲಿನೇಷನ್ ಆಗಿಲ್ಲ ಅಂತಂದರೆ ಆ ಹೂವು ಕಾಯಿ ಆಗಲ್ಲ, ಕಾಯಿ ಹಣ್ಣಾಗಲ್ಲ. ಹಾಗಾಗಿ ನೀವು ಏನು ಸಾರು ಹೇಳಿದಾಗ ಬಂದ್ಬಿಟ್ಟು ಏನಂತಂದರೆ, ಇದು ಹೂವು ಬರುವಾಗ ಬಂದ್ಬಿಟ್ಟು ಅಂತಂದರೆ ಆವಾಗ ಕೆಮಿಕಲ್ ಔಷಧಿಗಳನ್ನ ಕಡಿಮೆ ಮಾಡಿ ಮಾಡಿದ್ರೆ ಏನಾಗುತ್ತೆ, ವಾಸನೆ ಬಂದ್ಬಿಟ್ಟು ಕಡಿಮೆ ಮಾಡಬೇಕು, ಸುವಾಸನೆ ಜಾಸ್ತಿ ಆಗಿರೋದನ್ನು ನಾವು ಹೆಚ್ಚಿಗೆ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ಪಾಲಿನೇಷನ್ ಜಾಸ್ತಿ ಆಗುತ್ತೆ. ಅದಕ್ಕಿಂತ ಸೂಕ್ತವಾದ ಏನಂತಂದರೆ ಮಿಶ್ರ ಬೆಳೆ ಯೂಸ್ ಮಾಡಬೇಕಾಗುತ್ತೆ. ಒಂದು ಕಡೆ ದಾಳಿಂಬೆ ಅಂತಂದರೆ ಒಂದು ಕಡೆ ಬಂದ್ಬಿಟ್ಟು ಚೆಂಡು ಹೂವು ಅಂತೆ, ಮತ್ತೇನಂತಂದರೆ ಸಮ ವಾಸಂತಿ ಹೂವು ಅಂತೆ, ಅಲ್ಲಿ ಒಂದು ಲೈನ್ ಹಾಕೋಬಿಟ್ಟು ಏನಾಗುತ್ತೆ ಅಂದರೆ ಅಲ್ಲಿ ಬರೋ ಒಂದು ದುಂಬಿ ದುಂಬಿಗಳು ಚಿಟ್ಟೆಗಳು ಇಲ್ಲಿ ಬಂದು ಪಾಲಿನೇಷನ್ ಮಾಡೋಕ್ಕೆ ತುಂಬ ಅನುಕೂಲ ಆಗುತ್ತೆ.
ದುಂಬಿ ದುಂಬಿ ಹೌದು
ನಿಮ್ಮ ಬೆಳೆ ಕೂಡ ಏನಂತಂದರೆ ಒಳ್ಳೆ ಇಳುವರಿ ಬರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಅಲ್ವಾ ಸರ್?
ಹೌದು.
ಸೊ ಹಾಗಾಗಿ ಇವತ್ತು ನಾವು ಪಣ ತೊಡಮ, ಕೆಮಿಕಲ್ ಗೊಬ್ಬರನ ಕಡಿಮೆ ಯೂಸ್ ಮಾಡಮ್ಮ, ಪಾಲಿನೇಷನ್ ಜಾಸ್ತಿ ಆಗಲಿ, ರೈತರು ಕೈ ತುಂಬ ದುಡೀಲಿ ಅಂತ ಹೇಳ್ತಾ.
ಆಗಿರೋದು
ಇದು ಫಸ್ಟ್ ಕ್ರಾಪು, ಇದು ಎರಡನೇ ಕ್ರಾಪು.
ಇದು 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 ಫಸ್ಟ್ ಸರಿ ಸೆಟ್ಟಿಂಗ್ ಆಗಿದೆ.
ಹಾಂ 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 ಇದು ಸೆಕೆಂಡ್ ಟೈಪು.
ಇದನ್ನ ನೆಕ್ಸ್ಟ್ ಸರಿ ಬಂದಿರೋದು ನೋಡಿ.
ಅಂದರೆ ಬೇರೆ ಬೇರೆ ಸಣ್ಣ ದಪ್ಪ ಸಣ್ಣ ದಪ್ಪ ಎಲ್ಲ ಇದ್ದಾವೆ.
ಇದು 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 ಹೆಣ್ಣು ಹೂವನೇ, ಇದು ಹೆಣ್ಣು ಹೂವನೇ.
ಹೆಣ್ಣು ಹೂವು ಕಾಯಿ ಕಟ್ತಾ ಇದೆ.
ಹ್ಞೂ, ಅದು ಉದುರಲ್ಲ, ಇದು ಇದು ಉದುರುಗುತ್ತೆ.
ಓಕೆ ಓಕೆ ಅಣ್ಣ, ಗೊಬ್ಬರಗಳು ಏನೇನು ಕೊಟ್ಟಿದ್ರಿ ನೀವು?
ನಾವು ಹತ್ತು ಇಪ್ಪತ್ತಾರು ವಾಟರ್ ಸಲ್ಬೆಲ್ಗೆಲ್ಲ ಎನ್ ಕೆ ಪಿ ಎಲ್ಲ ಡಾಕ್ಟ್ರ್ ಬರ್ಕೊಟ್ಟಂಗೆಲ್ಲ ನಾವು ಔಷಧಿ ಜೊತೆಲಿ ಆವಾಗ ಸ್ಪ್ರೇ ಮಾಡೋದು, ಕೆಳಗಡೆ ವಾಟರ್ ಸಲ್ಬೆಲ್ ಬಿಡ್ತಾ ಇರ್ತೀವಿ.
ಹಾಂ, ಮೈಕ್ರೋನ್ಯೂಟ್ರಿಯೆಂಟ್ಸು. ಹಾಂ ಹಾಂ
ತಿರುಗಿ ಈಗ ಹತ್ತಿ ಹಿಂಡಿ, ಬೇವಿನ ಹಿಂಡಿ, ಹತ್ತು ಇಪ್ಪತ್ತಾರು ಎಸ್ ಒ ಪಿ ಒಂದು ಮೂರು ನಾಲ್ಕು ಐಟಮ್ ಮಿಕ್ಸ್ ಮಾಡಿ ಹಾಕಿದ್ದೀವಿ.
ಹ್ಞೂ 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 ಓಕೆ.
ಈಗ ಹಾಕ್ತಾ ಇದ್ದೀವಿ. ಮೂರು ತಿಂಗಳಾದಮೇಲೆ ಫುಡ್ ಕೊಡಬೇಕು.
ಈಗ ಅಣ್ಣ, ಎಷ್ಟು ದಿನಕ್ಕೊಂದ್ಸರಿ ಔಷಧಿ ಹೊಡಿತೀರಿ?
ಪರ್ ಏಟ್ ಏಟ್ ಡೇಸ್.
ಎಂಟು ದಿನ, ಒಂದು ವಾರಕ್ಕೆ ಒಂದು ಸಾರಿ ಹೊಡಿಲೇಬೇಕು.
ಹ್ಞೂ
ಮಳೆ ಜಾಸ್ತಿ ಆದಾಗ?
ಮಳೆ ನಿಂತ ಇದ್ದಂಗೆ ಹೊಡಿಬೇಕು, ಗಮ್ ಹಾಕ್ಕೊಂಡು ಸ್ಪ್ರೇ ನೋಡ್ಕೊಂಬ.
ಹ್ಞೂ
ಮಳೆ ಬಿತ್ತು ಅಂದರೆ ಔಷಧಿ ಹೊಡಿಲೇಬೇಕು.
ಮಳೆ ಬಂತು ಅಂದರೆ ಔಷಧಿ ಹೊಡಿಲೇಬೇಕು.
ಮಳೆ ಇಲ್ಲ ಅಂದರೆ ಒಂದು ವಾರ ಪಾಸ್ ಮಾಡ್ಬೋದು.
ಹಾಂ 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 ಹಾಂ
ಕಾಯಿ ಸೆಟ್ಟಿಂಗ್ ಆದಮೇಲೆ, ಕಾಯಿ ಸೆಟ್ಟಿಂಗ್ ಮುಂಚೆ ಕಟಿಂಗ್ ಆಗದಲ್ಲಿಂದ ಮೂರು ತಿಂಗಳು ಮೂರುವರೆ ತಿಂಗಳು ಪಕ್ಕ ಔಷಧಿ ಮೇಂಟೆನೆನ್ಸ್ ಮಾಡಲೇಬೇಕು.
ಹಾಂ ಹಾಂ
ನಾವು ಏನೋ ಖರ್ಚು ಕಡಿಮೆ ಅಂದ್ಕೊಂಡು ಇಟ್ಟಿವಿ, ತುಂಬ ಕೆಲಸ ಇದೆ, ಲೇಬರ್ಸ್ ಸಿಕ್ಕಾಪಟ್ಟೆ ಲೇಬರ್ಸ್ ಕೆಲಸ ಇದೆ.
ಹ್ಞೂ ಮೇಂಟೆನೆನ್ಸು ಇದೆ, ಖರ್ಚು ಇದೆ. ಹ್ಞೂ ಲಾಭ ಬರ್ಬೋದು ಅಂತ ಅನಿಸುತ್ತಣ್ಣ
ನೋಡ್ಕೊಂಡು ಎಲ್ಲರೂ ನಮ್ಗಾಯ್ತು ಸಂಪಾದನೆ ನಮ್ಗಾಯ್ತು ಸಂಪಾದನೆ ಅಂತಂದಾಗ ನಾವು ಮಾಡಿದ್ದೀವಿ, ನೋಡೋಣ.
ಹೇಳ್ತಾ ಇದ್ರು. ಹಾಂ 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 ಸರಿ. ಇದುವರೆಗೂ ಎಷ್ಟು ಖರ್ಚು ಬಿದ್ದಿರ್ಬೋದಣ್ಣ?
ಈ ಡಿಪ್ರಿಗೇಷನ್ಗೆ ಒಂದು ಒಂದು ಲಕ್ಷ ಬಿತ್ತು, ಕುಚ್ಚಿಗಳಿಗೆಲ್ಲ ಒಂದು ಐದಾರು ಲಕ್ಷ ಮೇಲೆ ಬಿದ್ದೈತೆ, ಕಂಬಿಗೆ ಒಂದು ಎರಡು ಲಕ್ಷ ಬಿದ್ದೈತೆ, ಲೇಬರ್ಸು ಅದು ಒಂದು ಎರಡು ಲಕ್ಷ ಮೇಲೆ ಬಿದ್ದೈತೆ.
ಹ್ಞೂ ಹ್ಞೂ ಹ್ಞೂ
ಗಿಡ ಕಟಿಂಗ್ಗಳು ಇನ್ನೊಂದು ಮತ್ತೊಂದು.
ಒಂದು ಹತ್ತರಿಂದ ಹನ್ನೆರಡು ಲಕ್ಷ ಬಿದ್ದಿದೆ.
ಹ್ಞೂ ಫಸ್ಟ್ ಟೈಮ್ ಫಸ್ಟ್ ಟೈಮು ಬೀಳುತ್ತಾ ಇದೆ, ಎರಡು ಎರಡೂವರೆ ಎಕರೆ ಬರುತ್ತೆ.
ಎಷ್ಟು ಎಕರೆಗೆ? ಎರಡೂವರೆ ಎಕರೆ. ಎರಡೂವರೆ ಎಕರೆಗೆ ಒಂದು ಹನ್ನೆರಡರಿಂದ ಹದಿಮೂರು ಲಕ್ಷ ಬಿದ್ದಿದೆ.
ಹ್ಞೂ ಫಸ್ಟ್ ಟೈಮ್ ಮೆಸ್ಸು, ಸೈಡ್ ಮೆಸ್ಸು, ಮುಳ್ತಂತಿ ಮುಳ್ತಂತಿ ಈಗೆಲ್ಲ ಲೇಬರ್ಸ್ ಎಲ್ಲ ಒಪ್ಪಂದ ಕಾಂಟ್ರಾಕ್ಟ್ಗಳೆಲ್ಲ ಈಗ ಯಾರು ಕಡಿಮೆ ಇಲ್ಲಲ್ಲ.
ಹಾಂ ಹಾಂ ಹ್ಞೂ ಇದು ಹೌದು ಹೌದು ಹೌದು. ಹ್ಞೂ
ಅರ್ಧ ಬಂಡವಾಳ ಬಿದ್ದರೆ ಅರ್ಧ ಲೇಬರ್ಸೇ ಸರಿ ಕೂಲಿ.
ಅಣ್ಣ, ಇದು ಎಷ್ಟು ವರ್ಷದ ಬೆಳೆ? ಎಷ್ಟು ವರ್ಷದ ತನಕ ಗಿಡ ಇರುತ್ತೆ?
ಇದು ಕೆಲವ್ರು ಹೇಳ್ತಾರೆ ಹತ್ತು ವರ್ಷ ಆಗೈತೆ ನನ್ನ ತೋಟ ಅಂತಾರೆ, ಕೆಲವ್ರು ಮೂರು ವರ್ಷಕ್ಕೆ ತೆಗೆದವ್ರೆ.
ಹಾಂ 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 ಹಾಂ
ಒಂದು ಮೂರು ಕ್ರಾಪು ನಾಲ್ಕು ಕ್ರಾಪ್ ಬರ್ಬೋದು ನನ್ನ ಪ್ರಕಾರ.
ಒಂದು ಅಂದಾಜು ಒಂದು ಹತ್ತು ವರ್ಷದ ತನಕ ಇರ್ಬೋದಾ?
ಹ್ಞೂ ಅವರು ತೋಟದವರು ಮಾಡೋದ್ರ ಮೇಲೆ ಹೋಗುತ್ತೆ.
ಮಾಡೋದ್ರ ಮೇಲೆ ಯಾವ ರೀತಿ ಪೋಷಣೆ ಮಾಡ್ತಾರೆ.
ಗಿಡ ಗಿಡನ ಕಾಪಾಡ್ಕೊಬೇಕು ಮೇನು.
ಹಾಂ ಹಾಂ
ಗಿಡ ಇದು ಈ ಥರ ರೋಗದ ಗಿಡ ಇಲ್ಲೆಲ್ಲ ಐತೆ ಇದು, ಈ ಥರ ಡ್ರೈ ಆಗ್ತಾ ಇರುತ್ತೆ ಗಿಡ.
ಹ್ಞೂ ಅಲ್ಲಿ ಅಲ್ಲಿ ಯಾವುದೋ ಒಂದು ಇದೆಯಲ್ಲ, ಇದು ಈ ಥರ ಅದು
ಹಾಂ
ಇದು ರೋಗ.
ಹಾಂ ಇದು ಹೋಗುತ್ತೆ ಈ ಥರ ಒಂದೊಂದು ಗಿಡ ಒಂದೊಂದು ಸೈಡೆ
ಹಾಂ, ಹೊರಟೋಗ್ಬಿಡ್ತದೆ. ಹ್ಞೂ ಹ್ಞೂ ಆಮೇಲೆ ಇದನ್ನು ನಾವು ಪಿಕಪ್ ಮಾಡಬೇಕು ಅಂದರೆ ಮೈಕ್ರೋ ನ್ಯೂಟ್ರಿಯೆಂಟ್ಸು ಮತ್ತು ಔಷಧಿಗಳು ಅವು ಇವು ಕೊಟ್ಟಾಗ ಪಿಕಪ್ ಆಗ್ತದೆ.
ಔಷಧಿಗಳೆಲ್ಲ ಬಿಡಬೇಕು, ಔಷಧಿಗಳೆಲ್ಲ ಆಡ್ತಾ ಇರ್ಬೇಕು.
ಓಕೆ ಅಣ್ಣ, ನಾವು ನಿಮ್ಮ ತೋಟಕ್ಕೆ ಬಂದ ತಕ್ಷಣನೇ ಅಲ್ಲಿ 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 ಎಲ್ಲ ಒಂಥರ ಬಾಟ್ಲುಗಳು ಶಬ್ದ ಮಾಡ್ತಾಯಿದೆ, ಟಿನ್ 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 ಅಂತ.
ಅಲ್ಲ, ಈ ಉರ್ತಿ ಐತಲ್ಲ, ಈ ಉರ್ತಿ ಹೆಗ್ಣ,
ಹೆಗ್ಗಣ, ಇಲಿ, ಉಡ್ತಿಗಳು. ಹಾಂ
ಉರ್ತಿ ಐತೆ, ಇಲಿ, ಇವು ಕಾಟಕ್ಕೆ ಸುವರ್ಣಕ್ಕೆ ಅವು ಮಾಡಿರೋದು.
ಹಾಂ ಅಂದರೆ ಅವು ಬರೋದಿಲ್ಲ ಅಂತ, ಆ ಶಬ್ದಕ್ಕೆ ಬರೋದಿಲ್ಲ ಅಂತ.
ಕೆಲವರೆಲ್ಲ ಏನು ಮಾಡ್ತಾರೆ, ಮೈಕ್ ಸೆಟ್ ಥರ ಚಿಕ್ಕ ಚಿಕ್ಕ ಬೈಕ್ ಬರುತ್ತೆ, ಅದನ್ನು ಓ ಓ ಅಂತ ಇರ್ತಾರೆ, ಅವು ಕಟ್ಟಿರ್ತಾರೆ.
ಹಾಂ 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 ಓಕೆ.
ನಾನು ಇವು ಕಟ್ಟಿದ್ದೀನಿ ಅಷ್ಟೆ.
ಇದು ಗಾಳಿ ಇದ್ದರೆ ವರ್ಕ್ ಆಗುತ್ತೆ, ಗಾಳಿ ಇಲ್ಲ ಅಂದಾಗ
ಇಲ್ಲ, ಅದು ಟ್ವೆಂಟಿ ಫೋರ್ ಅವರ್ ನೈಟು ಹಗಲೆಲ್ಲ ಹೊಡಿತಾ ಇರ್ತವೆ. ಸ್ವಲ್ಪ ಲೈಟಾಗಿ ಗಾಳಿ ಬಿಸಿ ಕೆಳಗಡೆ ಕೆಳಗಡೆ ಸೀಟ್ ಕಟ್ಟಿದ್ವಲ್ಲ, ಅದು ವೀಡಿಯೋ ಮಾಡ್ಕೊಂಡು
ಅಂದರೆ ಗಾಳಿ ಸ್ವಲ್ಪ ಗಾಳಿ ಬಂದರೂ ಸಾಕು, ಟಣ್ ಟಣ್ ಅಂತ ಇರ್ತದೆ. ಹಾಂ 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 ಆನ್ ಮಾಡ್ತೀನಿ ಅಣ್ಣ, ನೋಡ್ತೀನಿ. ಓಕೆ.
ನಾವು ಕಟಿ ಕಟಾವು ಮಾಡಿ ಪ್ರೂನಿಂಗ್ ಮಾಡಿರ್ತೀವಲ್ಲ, ಪ್ರೂನಿಂಗ್ ಮಾಡಿ ಮೂರು ತಿಂಗಳಿಗೆ ಫುಲ್ ಎಲ್ಲ ಸೆಟ್ಟಿಂಗ್ ಆಗಿರುತ್ತೆ.
ಪ್ರೂನಿಂಗ್ ಮಾಡಿದಾಗ, ಹಾಂ ಪ್ರೂನಿಂಗ್ ಮಾಡಿದಾಗ ಹಾಂ
ಆವಾಗ ನಾವೇನು ಮಾಡ್ತೀವಿ, ಎಸ್ ಒ ಪಿ ಇವೆಲ್ಲ ಕೊಟ್ಟಾಗ ತಿರುಗಿ ಇನ್ನು ಮೂರು ತಿಂಗಳಾದಮೇಲೆ ಕಟಾವು, ಆವಾಗ full taste ಬರುತ್ತೆ, ಹಣ್ಣು ಫುಲ್ ಎಲ್ಲ ಕಲರ್ ಬರುತ್ತೆ.
ಹಾಂ six month, after six month. ಹಾಂ ಹಾಂ
ಆವಾಗ ಅದು ಕಟಾವು ಮಾಡಿದಾಗ ಫುಲ್ ಟೇಸ್ಟ್ ಬರುತ್ತೆ ಅಷ್ಟೇ. ಇನ್ನೇನಿಲ್ಲ ಎಸ್ ಒ ಪಿ.
ಸಿಕ್ಸ್ ಮಂತ್ಗೆ ಕಟಿಂಗ್ ಆಗುತ್ತೆ.
ಹ್ಞೂ
ಹ್ಞೂ ಓಕೆ. ಒಟ್ಟು ಒಂದು ಕ್ರಾಪ್ಗೆ ಒನ್ ಇಯರ್ ಹ್ಞೂ, ವರ್ಷಕ್ಕೆ ಒಂದು ಕ್ರಾಪ್ ಬರುತ್ತೆ.
ಹ್ಞೂ. ಹ್ಞೂ, ವರ್ಷಕ್ಕೆ ವರ್ಷಕ್ಕೆ ಒಂದು ಎಕರೆ. ನಾವು ಯಾವ ಸೀಸನ್ ಬೇಕಾದ್ರೂ ಹಾಕ್ಕೊಬೋದು.
ಯಾವ ಸೀಸನ್ ಬೇಕಾದರೂ ನಾವು ಸೆಟ್ಟಿಂಗ್ ಮಾಡ್ಕೊಬೋದು.
ಹ್ಞೂ,
ಬಟ್ ಎರಡು ಮೂರು ಸೈಜಲ್ಲಿ ನಾವು ಇದು ಮಾಡ್ಬೋದು. ಸಣ್ಣ ಇರುತ್ತೆ, ದಪ್ಪ ಇರುತ್ತೆ. ನೋಡಿ, ಫಾರ್ ಎಕ್ಸಾಂಪಲ್ ಇದು ಇದೆ, ಈ ಸ ಈ ಸೀಸನ್ದು ಒಂದು ಕ್ರಾಪ್ ಆಗುತ್ತೆ, ಮತ್ತು ಈ ಸೀಸನ್ದು ಒಂದು ಕ್ರಾಪ್ ಆಗುತ್ತೆ, ಇನ್ನೂ ಸಣ್ಣದಿರುತ್ತೆ.
ಹೌದು, ರೌಂಡ್ಸ್ ರೌಂಡ್ಸ್ ಅವರು ಹದಿನೈದು ದಿನ ಬಿಟ್ಟು ಇನ್ನೊಂದು ರೌಂಡ್ ಎಲ್ಲ ಕ್ಲೀನ್ ಆಗಿ
ಹಾಂ, ಫಸ್ಟ್ ರೌಂಡು ಸೆಕೆಂಡ್ ರೌಂಡು ಆ ಥರ ಕ್ರಾಪ್ ಕಿತ್ಕೊಂಡು ಹೋಗ್ತಾರೆ, ಕಟಿಂಗ್ ಮಾಡ್ಕೊಂಡು ಹೋಗ್ತಾರೆ.
ಕಟಾವು ಮಾಡ್ಕೊಂತಾರೆ.
ಮೂರು ರೌಂಡ್ ಕಟಿಂಗ್ ಆಗ್ತದೆ. ಓಕೆ.
ನೋಡೋಣ, ನಾವು ಈ ಸರಿ ಅಲ್ವಾ ಫಸ್ಟು ಅದೇ ಹೇಳಿದ್ದವ್ರು ಎರಡು ರೌಂಡ್ ಕಟಾವು ಮಾಡ್ಕೊಂತಾರೆ ಹಿಂದೂ ಮುಂದೆ ಇದ್ದಾಗ.
ಹ್ಞೂ ಹ್ಞೂ ಅದೇ ಅದೇ ಒಂದು ಕ್ರಾಪ್ಗೆ ಎರಡು ರೌಂಡ್ ಕಟಿಂಗು.
ಎಲ್ಲ ಬೆಳೆಯಲ್ಲೂ ಅಷ್ಟೇ, ಎಲ್ಲ ಬೆಳೆಯಲ್ಲೂ ಅಷ್ಟೇ.
ಓಕೆ ಓಕೆ ಅಣ್ಣ, ಈಗ ಎರಡು ಎಕರೆ ಜಮೀನು ಅಂತ ಹೇಳಿದ್ರೆ ಒಂದು ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರ ಕೊಟ್ಟಿದ್ರಿ, ಮತ್ತು ಎಷ್ಟು ಈ ಎರಡು ಎಕರೆನಲ್ಲಿ ಎಷ್ಟು ಗಿಡನ ನಾಟಿ ಮಾಡಿದ್ರಿ?
ನಮ್ಮದು ನೋಡಿ ಪೂರ್ವ ಹನ್ನೊಂದು ಅಡಿ ಕೊಟ್ಟಿದ್ವಿ, ಹಿಂಗೆ ಗಿಡದಿಂದ ಗಿಡಕ್ಕೆ ಎಂಟು ಅಡಿ ಕೊಟ್ಟಿದ್ವಿ.
ಹಾಂ, ಸಾಲಿಂದ ಸಾಲಕ್ಕೆ ಹನ್ನೊಂದು ಅಡಿ, ಗಿಡದಿಂದ ಗಿಡಕ್ಕೆ ಎಂಟು ಅಡಿ.
ಎಂಟು ಅಡಿ,
ಎಷ್ಟು ಗಿಡ ಬಿದ್ದಿದೆ ಅಣ್ಣ ಒಟ್ಟು?
ಸಾವಿರದ ಮುನ್ನೂರು ಗಿಡ.
ಎರಡು ಎಕರೆನಲ್ಲಿ ಸಾವಿರದ ಮುನ್ನೂರು ಗಿಡ ಆಗಿದೆ. ಅಣ್ಣ, ತುಂಬ ಒಳ್ಳೆ ಮಾಹಿತಿ ಕೊಟ್ಟಿದ್ರಿ.
ಹ್ಞೂ ಹ್ಞೂ ಓಕೆ.
ಸಾಕಷ್ಟು ಜನ ರೈತರಿಗೆ ಇದು ಉಪಯುಕ್ತ ಆಗ್ತದೆ ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ
ಅಣ್ಣ, ಈಗ ದಾಳಿಂಬೆ ಬೆಳೆಯೋದಕ್ಕಿಂತ ಮುಂಚೆ ಈ ಭೂಮಿನಲ್ಲಿ ಯಾವ ಬೆಳೆ ಹಾಕಿದ್ರಿ?
ರೇಷ್ಮೆ.
ರೇಷ್ಮೆ ಹಾಕಿದ್ರಿ. ರೇಷ್ಮೆ ಬಿಟ್ಟು ಈಗ ದಾಳಿಂಬೆಗೆ ಬರೋದಕ್ಕೆ ಕಾರಣ?
ನಾವು ಈಗ ಆ ಕಡೆ ದ್ರಾಕ್ಷಿ ಇದೆ, ಈ ಕಡೆ ದಾಳಿಂಬೆ ಹಾಕಿದ್ದಾರೆ, ಈ ಕಡೆ ರೋಜಾ ಇದೆ.
ಹಾಂ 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 ಹಾಂ
ಈಗ ನಾವು ಇಲ್ಲಿ ರೇಷ್ಮೆ ಬೆಳೆಯೋಕ್ಕಾಗಲ್ಲ, ಅತಿ ಸೂಕ್ಷ್ಮ ಅದು.
ಹೌದು ಹೌದು
ಹುಳಕ್ಕೆ ಸ್ವಲ್ಪ ಔಷಧಿ ಸೋಕಿರು ಎಲ್ಲ ಪರೆ ಬರುತ್ತೆ, ಇಲ್ಲ ಹಾಲು ಹುಳ ಬರುತ್ತೆ.
ಹ್ಞೂ ಹೌದು ಹೌದು ಸತ್ಯ.
ಹಂಗಾಗಿ ನಾವು ಆಗಲಿಲ್ಲ ರೇಷ್ಮೆ ಬೆಳೆಯೋಕೆ, ಇದನ್ನು ಬಂದ್ವಿ.
ಓಕೆ ಅಣ್ಣ, ತುಂಬ ಸಂತೋಷ.
ನಮ್ಮ ಸ್ನೇಹಿತರು ಅವರು ಇವರೆಲ್ಲ ಹಾಕಿದ್ದು ನೋಡಿಬಿಟ್ಟು ಕಡೆ ಇದನ್ನೇ ಮಾಡೋಣ, ಇನ್ನೇನು ಮಾಡೋಕ್ಕಾಗಲ್ಲ.
ಹೌದು, ಈಗ ರೇಷ್ಮೆ ಹುಳ ಮೇಯಿಸ್ಬೇಕು ಅಂತಂದರೆ ಬಾ ರೇಷ್ಮೆ ಹುಳ ಬಹಳ ಸೂಕ್ಷ್ಮ ಆಗಿರ್ತದೆ. ಸಣ್ಣ ಪ್ರಮಾಣದ ಔಷಧಿ ಬಿದ್ದರೂ ಸಹ ರೇಷ್ಮೆ ಹುಳುಗಳು ಸಾಕಷ್ಟು ಮಟ್ಟದಲ್ಲಿ ಸತ್ತೋಗ್ತವೆ. ದೊಡ್ಡ ಮಟ್ಟದ ನಷ್ಟನ ಅನುಭವಿಸ್ಬೇಕಾಗ್ತದೆ. ಅಕ್ಕಪಕ್ಕದಲ್ಲಿ ಕ್ರಾಪ್ಸ್ಗಳು ಚೇಂಜ್ ಮಾಡಿದಾಗ ಆಟೋಮೆಟಿಕ್ಕಾಗಿ ಕ್ರಾಪ್ಸ್ಗಳು ಚೇಂಜ್ ಮಾಡಬೇಕಾಗ್ತದೆ. ಮುಂಚೆ ರೇಷ್ಮೆ ಹುಳದ ಒಂದು ಕಂಬಳಿ ಸೊಪ್ಪು ಏನಿತ್ತು, ರೇಷ್ಮೆ ಹುಳ ರೇಷ್ಮೆ ಸೊಪ್ಪು ಏನಿತ್ತು ಅದನ್ನು ತೆಗೆದುಬಿಟ್ಟು ಇವರು ಅಕ್ಕಪಕ್ಕದ ಔಷಧಿ ಆಗುತ್ತೆ ಅಂತೇಳಿ ಈ ಒಂದು ಏನು ದಾಳಿಂಬೆ ಬೆಳೆಯನ್ನು ಬೆಳೀತಾ ಬೆಳೀತಾ ಇದ್ದಾರೆ. ಭಾಳಷ್ಟು ಮೊದಲ ಕ್ರಾಪ್ ಆಗಿರೋದ್ರಿಂದ ತಿಳ್ಕೊಂಡು ತಿಳ್ಕೊಂಡು ಮಾಡ್ತಾ ಇದ್ದಾರೆ. ಈ ನಮ್ಮ ರೈತರಿಗೆ ಅತಿ ಹೆಚ್ಚಿನ ಲಾಭ ಸಿಗಲಿ ಈ ಒಂದು ಬೆಳೆನಲ್ಲಿ ಅಂತೇಳಿ ಆಶಿಸ್ತಾ ಈ ನನ್ನ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.